ಗಂಡಿನ ಮತ್ತೆ ಗಮ್ಮತ್ತು, ಅಳತೆ ಮೀರಿದರೆ ಆಪತ್ತು. ಅವನ ಏನ ಅಂದ್ರು ಈ ಸೆರೆ ಕುಡಿದಿಂದ ಎಲ್ಲರೂ ಉಲ್ಟಾ ಉಲ್ಟಾ ಕಾಣ್ತಾರ ನೋಡ.
ಜೋ ಯಪ್ಪ, ಇವ ಒಬ್ಬ ಬಂದಲು ಮಾರಾಯ.
ಯಾರಿದು? ನಮ್ಮ ಗೌಡ್ರನೇ?
ಹುಗ್ಗು ಹ್ಞೂನಪ್ಪ, ನಾನು ಈ ಊರಿನ ಗೌಡ. ನನ್ನ ಕರ್ಮಕ್ಕೆ ನೀ ಭೇಟಿ ಅದಿ.
ಏನ್ರಿ ಗೌಡ್ರ, ಹಾಂ, ಇಂಥ ಮಠ ಮಠ ಮಧ್ಯಾಹ್ನ ಬಿಸಿಲೊಳಗೆ ಹಾಂ ಚಳಾಕತ್ತಂತಂದ ಚಡ್ಡಿ ಬನ್ನಿ ಮ್ಯಾಗ ಅಡ್ಡಾಡಕತ್ತಿರಲ್ರಿ ಗೌಡ್ರ? ಹಾಂ.
ಲೇ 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 ಕುಡುಕನ ಮಗನ, ಇದು ನಿನಗೆ ಚಡ್ಡಿ ಬನ್ನೇನು ಕಾಣಕತ್ತನ್ಲೇ? ಹಾಂ, ಜುಬ್ಬ ಪೈಜಾಮ ಹಾಕೊಂಡಿನ. ಏನು ಗಂಟು ಬಿದ್ರು, ಏನು ಗಂಟು ಬಿದ್ರು ಅವನು ಅವನ. ಅಲ್ಲಿ ಲೇ ಮುದುಕ, ಮ್ಯಾಗ ನೋಡು ಮಗನ, ನೆತ್ತಿ ಮ್ಯಾಗ ಸೂರ್ಯ ಅದಾನ. ಮಠ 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 ಮಧ್ಯಾಹ್ನ ಅಂತ ಮಠ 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 ಮಧ್ಯಾಹ್ನ ಬಿಸಿಲೊಳಗೆ ಕುಡ್ದು ಬರ್ತಿರಲ್ಲ ಲೇ, ನಿಮಗೇನು ಹೇಳ್ಬೇಕ್ರಲೇ? ಹಾಂ, ಮನ್ಯಾಗ ಹೆಂಡ್ರ ಮಕ್ಳು ಅದಾರಿಲ್ಲ ಲೇ ಮಗನ.
ಗೌಡ್ರ, ನನಗೆ ಹೆಂಡ್ರು ಮಕ್ಕಳು ಅದಾರ್ರಿ, ಆದ್ರೆ ನನಗೆ ಸೆರೆ ಕೊಡುವಷ್ಟು ನೆಮ್ಮದಿ ಮನ್ಯಾಗ ಸಿಗಂಗಿಲ್ಲ ನೋಡ್ರಿ ಗೌಡ್ರ.
ಹೋಕೋರಪ್ಪ ನಿಂತ. ಅಲ್ಲಿ ನಮ್ಮ ದೇಶದಾಗ ಎಲ್ಲ ದೊಡ್ಡ ದೊಡ್ಡ ಮಂದಿ ಸತ್ಯಕ್ಕೆ ಹೇಳ್ಯಾರ, ಕುಡಿಬಾರ್ದ, ಕುಡಿತೇವೆ ಮೊದಲ ಶತ್ರು, ಮನುಷ್ಯನ ಮೊದಲ ಶತ್ರು ಅಂತ ಹೇಳ್ಯಾರ. ಹ್ಞೂ, ಅಂತ ದೊಡ್ಡ ದೊಡ್ಡ ಮನುಷ್ಯರ ಮಾತಿಗೆ ಬೆಲೆ ಕೊಡಂಗಿಲ್ಲ ಅಲ್ಲಲ್ಲಿ, ಕುಡ್ದು ಕುಡ್ದು ಅಡ್ಡಾಡ್ತಾರೆ. ಅಲ್ಲಲ್ಲೇ ಮಗನ, ನಾನು ಮುಂದೆ ಎಷ್ಟು ಧೈರ್ಯ ನಿನಗೆ? ಹಾಂ, ಮನ್ಯಾಗ ನೆಮ್ಮದಿ ಸಿಗುದಿಲ್ಲ, ಕುಡಿದ್ರೆ ನೆಮ್ಮದಿ ಸಿಗ್ತದೆ ಅಂತ ಹೇಳಾಕ ನಿನಗೆ.
ಏ ಬಲಿ ಬಿಡ್ರಿ, ಸುಮ್ಮನೆ ಗೌಡ್ರ. ಏನು ನಿಮಗೆ ಗೊತ್ತಿಲ್ಲದ ಮಾತನ್ರಿ ಗೌಡ್ರ? ಹಾಂ, ನೀವು ಮೊನ್ನೆ ಸಿದ್ದಪ್ಪನವ್ರ ಹೊಲಕ್ಕೆ ಹೋಗಿದ್ದೆ <laughs> ನೋಡೀನ್ರಿ ಗೌಡ್ರ.
ಹ್ಞೂ, ನನ್ನ ಮಗ ಯಾವ ಗೊತ್ತು, ಯಾವ ಹೇಳಿದಿವಂಗ ಪಿತ್ತನ ಎತ್ತಿಗರ್ಸಕತ್ತ. ಹ್ಞೂ ಹ್ಞೂ ಇದ ಇವನ, ನೀನು ನಿನಗೆ ಯಾರು ಹೇಳಿರು ನಾ ಅಲ್ಲಿ ಹೋಗಿದ್ದೆ? ಹಾಂ.
ಏ ಯಾರು ಹೇಳ್ಬೇಕ್ರಿ ಗೌಡ್ರ? ಹ್ಞೂ, ನೀನು ಸಿದ್ದಪ್ಪ, ನೀವು ಸಿದ್ದಪ್ಪ ಕುಂತ ಕುಡಾಕತ್ತಿದ್ದೆ ದೂರಿಂದ ನಾನು ನೋಡೀನಿ. ಯಾಕಂದ್ರೆ ಅಲ್ಲಿ ಬಾಜು ಗ್ರೌಂಡ್ನಾಗ ನಾನೇ ಇದ್ದೆ.
ಅಗ್ಗ ಹೌದನ? ಇವನ, ಇನ್ನೊಂದು ಸ್ವಲ್ಪ ನಿನ್ನಿಂದ ಉಪಕಾರ ಆಗ್ಬೇಕಿತ್ತು ನೋಡಪ್ಪ.
<laughs> ಹೇಳ್ರಿ ಗೌಡ್ರ, ಅದ್ರೊಳಗೆ ಏನಾಯ್ತು?
ಏ, ನಾ ಅಲ್ಲಿ ಹೋಗಿದ್ದೆ, ಯಾರು ನೋಡಿಲ್ಲ, ನೀನು ಒಬ್ಬನ ನೋಡ್ಯಾ. ಮತ್ತು ಯಾರಿಗೂ ಹೇಳಕ್ ಹೋಗ್ಬೇಡಪ್ಪ, ಮತ್ತು ನಮ್ದು ಮರ್ಯಾದೆ ಹೋಕತಿ.
ಏನ್ರಿ ಗೌಡ್ರ, ಹಾಂ, ನೀವು ನಮ್ಮ ಊರಿನ ಗೌಡ್ರಿದ್ದಂಗೆ, ನೀವು ನಮ್ಮ ಪಾಲಿಗೆ ದೇವ್ರಿದ್ದಂಗೆ, ನೀವು ನಮಗೆಲ್ಲ ಬೈಯೋದು ಒಳ್ಳೇದಕ್ಕೆ ರೀ ಗೌಡ್ರ. ನಾ ಯಾರಿಗೆ ಹೇಳೋದಿಲ್ಲ, ಏನೂ ಹೇಳೋದಿಲ್ಲ ತಗೋರಿ. ನಾ ಸುಮ್ಮ ಅಂದೆ. ಈಗ ನೀವು ಬೈದ್ರ ನಾನು ಏನೂ ಸಿಟ್ಟು ತೊಗೊಳೋದಿಲ್ಲ ರೀ ಗೌಡ್ರ. ನೀವು ಅಷ್ಟಾಗಲಿ ನಮಗೆ ದೇವ್ರಿದ್ದಂಗೆ, ನಮಗೆ ನಮ್ಮ ಊರಿಗೆ ಎಷ್ಟು ಮಾಡಿಲ್ಲ, ಹಾಂ, ಎಷ್ಟು ಬಡವ್ರಿಗೆ ಎಷ್ಟು ರೊಕ್ಕ ಕೊಟ್ಟಿಲ್ಲ. ಹಾಂ.
ಅದೆಲ್ಲ ಆತು ಬಿಡು, ಹೋಲಿ, ಅದನ್ನೆಲ್ಲ ಮಾತಾಡಕ್ ಹೋಗ್ಬಾರ್ದು. ಮತ್ತು ಹೇಳಿ ಕೇಳಿ ಮತ್ತು ನಮ್ಮ ಹೆಣ್ಮಕ್ಳಿಗೆ ಹೇಳಿದ್ಯಪ್ಪ ನೀನು ಮತ್ತೆ.
<laughs> ಇಲ್ಲ ರೀ ಗೌಡ್ರ, ಒಬ್ಬರ ಕುಡುಕರಿಗೆ ಇನ್ನೊಬ್ಬ ಕುಡುಕನ ಆಗೋದಲ್ರಿ.
ಅಲ್ಲ ಮಗನ, ಬಿಟ್ರೆ ನಂತ ಬುಡಕ ಬರ್ತೇಳ ಅಲ್ಲಿ.
ಏನ ಇಲ್ರಿ, ಒಳಗ ಪರಮಾತ್ಮ ಹೋಗ್ಯಾನ, ಹಿಂಗಾಗಿ ಮಾತಾಡಿಸ್ತಾನ್ರಿ ಅವ.
ಆಯ್ತಳಪ್ಪ, ನೀ ಭಾಳ ಡೇಂಜರ್ ಅದಿ, ನಾ ಬರ್ತೇನಪ್ಪ.
ಹ್ಞೂ ರೀ ಗೌಡ್ರ, ಹೋಗಿ ಬರ್ರಿ.